ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಇಡ್ಲಿ ರವೆಗೆ ಉದ್ದಿನಬೇಳೆ ಬದಲಿಗೆ ಜೋಳದ ಹಿಟ್ಟನ್ನು ಹಾಕಿ ಈ ರೀತಿ ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷದಲ್ಲಿ ಈ ರೀತಿ ಮಲ್ಲಿಗೆ ಹೂವಿನ ರೀತಿಯಲ್ಲಿರ್ತಕ್ಕಂಥ ಒಂದು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾಕಂದರೆ ಇಲ್ಲಿ ನಾವು ಉದ್ದಿನ ಬೇಳೆ ಜೋಳದ ಹಿಟ್ಟನ್ನು ಬಳಸ್ಕೊಂಡು ಮಾಡಿರ್ತಕ್ಕಂಥ ಇಡ್ಲಿ. ಹಾಗಾಗಿ ನೋಡಿ, ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಸಾಣಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಕಪ್ಪು ಜೋಳದ ಹಿಟ್ಟು, ಜಾಸ್ತಿ ಬೇಕು ಅಂತಂದರೆ ಕಪ್ನ ದೊಡ್ಡ ತೊಗೊಳ್ಳಿ ಅಥವಾ ಡಬಲ್ ಮಾಡ್ಕೊಳ್ಳಿ. ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಇಡ್ಲಿ ರವೆ. ಇಡ್ಲಿ ರವೆ ಅಂದರೆ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇ ಇಡ್ಲಿ ರವೆ. ನಿಮಗೆ ಇಡ್ಲಿ ರವೆ ಇಲ್ಲ ಅಂತಂದರೆ ಅಕ್ಕಿ ತರಿ ಕೂಡ ಹಾಕ್ಕೊಳ್ಬೋದು, ಅಥವಾ ಅಕ್ಕಿ ತರಿ ಇಲ್ಲ ಅಂತಂದರೆ ಚಿರೋಟಿ ರವೆ ಕೂಡ ಬಳಸ್ಕೊಳ್ಬೋದು. ಹಾಗೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ಪು ಜೋಳದ ಹಿಟ್ಟು, ಒಂದು ಕಪ್ಪು ಇಡ್ಲಿ ರವೆ, ಒಂದು ಕಪ್ಪು ಮೊಸರು, ಇಷ್ಟು ಮೂರನ್ನು ನಾವು ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು. ಇವಾಗ ಇದನ್ನು ಒಂದ್ಸರಿ ಕಲಿಸ್ಕೊಳ್ಳೋಣ. ಅಂದರೆ ಜೋಳದ ಹಿಟ್ಟಾಗಲಿ, ಇಡ್ಲಿ ರವೆ ಆಗಲಿ, ಮೊಸರಾಗಲಿ, ಹಾಗೆ ಒಂದ್ಸರಿ ನೀರು ಹಾಕದೆ ಕಲಿಸ್ಕೊಂಡು ಇಟ್ಕೊಳ್ಬೇಕು. ನೋಡಿ, ಇವಾಗ ಕಲಿಸ್ಕೊಂಡಿದ್ದು ಆಗಿದೆ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಜೋ ನಮಗೆ ಇಡ್ಲಿದ ಒಂದು ಬ್ಯಾಟರ್ ಇರುತ್ತಲ್ಲ, ಅಲ್ಲಿ ಆ ಒಂದು ಬ್ಯಾಟರ್ ಬರೋವರೆಗೂ ನೀರನ್ನ ಹಾಕ್ಕೊಂಡು ಕಲಿಸ್ತಾ ಹೋಗೋಣ. ತೀರಾ ನೀರು ಅನ್ನಿಸ್ಬಾರ್ದು, ಒಂದು ಸ್ವಲ್ಪ ಗಟ್ಟಿ ಪ್ರಮಾಣದಲ್ಲಿ ಒಟ್ಟಲ್ಲಿ ಇಡ್ಲಿ ಬ್ಯಾಟರ್ ಆಗಬೇಕು. ಆ ರೀತಿಯಲ್ಲಿ ನಾವು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕಲಿಸ್ತಾ ಹೋಗೋಣ. ನೀರಿನ ಒಂದು ಮೆಜರ್ಮೆಂಟ್ ಹೇಳೋಕ್ಕಾಗೋದಿಲ್ಲ, ನೀವು ಯಾವ ಪ್ರಮಾಣದಲ್ಲಿ ಹಿಟ್ಟನ್ನು ತೊಗೊಂಡಿರ್ತೀರಿ ಹಾಗಾಗಿ ಅಷ್ಟು ನೀರು ಹಿಡಿತಿರುತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪನೂ ಗಂಟು ಆಗದೆ ಇರೋ ರೀತಿಯಲ್ಲಿ ಕಲಿಸ್ತಾ ಹೋಗಿ. ಇಲ್ಲಿ ಜೋಳದ ಹಿಟ್ಟನ್ನು ಬಳಸಿರೋದ್ರಿಂದ ಗಂಟುಗಳಾಗ್ತದೆ, ಹಾಗಾಗಿ ಆ ಗಂಟುಗಳೆಲ್ಲನೂ ಕ್ಲೀನಾಗಿ ಒಡ್ಕೊಂಡು ಈ ರೀತಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿ ಇರಬೇಕು, ತೀರಾ ಗಟ್ಟಿನೂ ಅಲ್ಲ, ತೀರಾ ಸ್ಮೂತಾಗಿಯೂ ಇರಬಾರ್ದು. ಹಾಗೆ ಇಡ್ಲಿ ರವೆ ಹಾಕಿರೋದ್ರಿಂದ ಒಂದು ಮಟ್ಟಿಗೆ ನೆನ್ಕೊಳ್ಳುವಷ್ಟು ಮಟ್ಟಿಗೆ ನಾವು ಬ್ಯಾಟರ್ ರೆಡಿ ಮಾಡಿ ಇಡೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡಲ್ಲಿ ಇಟ್ಬಿಡಿ. ಅಂದರೆ ಇಡ್ಲಿ ರವೆ ತೀರಾ ದಪ್ಪ ಇರುತ್ತಲ್ಲ, ಒಂದು ಸ್ವಲ್ಪ ನೆನ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ಟಿದ್ದೆ. ನೋಡಿ ನೋಡಿ ಸೋಡಾ ಹಾಕಿಲ್ಲ ಇನ್ನೂ, ಆದರೂ ಒಂದು ಸ್ವಲ್ಪ ನಮಗೆ ಇಡ್ಲಿ ರವೆ ಅರಳ್ಕೊಂಡಿದೆ. ಈ ರೀತಿ ಅರಳ್ಕೊಂಡಾದ್ಮೇಲೆ ಇನ್ನೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಕಲರ್ ನೀವು ನೋಡ್ತಿರ್ಬೋದು, ಜೋಳದ ಹಿಟ್ಟನ್ನು ಬಳಸಿರೋದ್ರಿಂದ ಒಂದು ಮಟ್ಟಿಗೆ ಕಲರು ಡಿಮ್ ಅನಿಸುತ್ತೆ. ನೀವೇನಾದರೂ ಜೋಳದ ಹಿಟ್ಟಿಗೆ ಅಕ್ಕಿ ಹಿಟ್ಟು ಸೇರಿಸಿ ಜೋಳನ ಬೀಸ್ಕೊಂಬಂದಿದ್ರೆ ಕಲರು ವೈಟಾಗೆ ಬರುತ್ತೆ. ನಾನು ಕೂಡ ಇಲ್ಲಿ ಜೋಳಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಬೀಸ್ಕೊಂಡಿದ್ದೆ, ಹಾಗಾಗಿ ಒಂದು ಸ್ವಲ್ಪ ವೈಟಲ್ಲೇ ಇದೆ. ಆದರೆ ನಾರ್ಮಲ್ ಇಡ್ಲಿಕ್ಕಿಂತ ಒಂದು ಸ್ವಲ್ಪ ಕಪ್ ಅನ್ನಿಸ್ಬೋದು, ಕಲರ್ ಸ್ವಲ್ಪ ಡಿಮ್ ಅನ್ನಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಡಿಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಯಾಕಂದರೆ ಇನ್ಸ್ಟೆಂಟ್ ಮಾಡೋದ್ರಿಂದ ಅಡಿಗೆ ಸೋಡಾ ಬಳಸ್ಕೊಂಡಿದ್ದೀನಿ. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಡಿಗೆ ಸೋಡಾ ಹಾಕೋದು ಅಂತಂದರೆ ಈ ರೀತಿ ಹಿಟ್ಟನ್ನು ಕಲಸಿ ಒಂದು ಐದು ತಾಸಾದರೂ ಅಥವಾ ನಾಲ್ಕು ತಾಸಾದರೂ ಫರ್ಮೆಂಟೇಷನಿಗೆ ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ. ಹಿಟ್ಟು ಹುದುಗಿ ಬಂದಿರುತ್ತೆ. ನಿಮಗೆ ಇನ್ಸ್ಟೆಂಟ್ ಆದರೆ ಒಂದು ಕಾಲು ಸ್ಪೂನು ಅಡಿಗೆ ಸೋಡಾ ಬಳಸ್ಕೊಳ್ಳೇಬೇಕು. ಇವಾಗ ಇದು ಹಿಟ್ಟು ರೆಡಿಯಾಗಿದೆ.
ಇದ್ರ ಜೊತೆಗೆ ನಾನು ಸಿಂಪಲ್ಲಾಗಿ ನಾರ್ಮಲ್ಲಾಗಿ ಒಂದು ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅದೇ ರೀತಿಯಲ್ಲಿ ಒಂದು ಕಾಯಿ ಚಟ್ನಿನ ಮಾಡಿಟ್ಕೊಂಡಿದ್ದೆ. ಈ ಹಿಂದೆ ಹಲವಾರು ಸಾರಿ ನಾನು ಚಟ್ನಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಇದನ್ನು ನಾನು ತೋರಿಸಿಲ್ಲ. ಜಸ್ಟ್ ಒಂದು ಕಾಯಿ ಚಟ್ನಿ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಇವಾಗ ಹಿಟ್ಟು ಕೂಡ ನೆಂದ್ಕೊಂಡಿತ್ತು. ಕಲಸಾದ್ಮೇಲೆ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಅಂದರೆ ನಾವು ಉಪ್ಪು ಸೋಡಾ ಹಾಕಾದ್ಮೇಲೆ ಕಲಿಸ್ಕೊಂಡಾದ್ಮೇಲೆ ನೆನೆಸೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟಾಗಿ ಪ್ಲೇಟಿಗೆ ಹಾಕ್ಕೊಳ್ಬೋದು. ಇಡ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ರೀತಿ ಬ್ಯಾಟರ್ನ, ಇಡ್ಲಿ ಬ್ಯಾಟರ್ನ ನಾರ್ಮಲಾಗಿ ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿಯಲ್ಲಿ ಒಂದು ಎರಡು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಜಾಸ್ತಿ ಇಡ್ಲಿ ಉಪ್ಪಿ ಬರಬೇಕು ಅನ್ನೋದಾಯಿತು ಅಂತಂದರೆ ನೀವು ಇಲ್ಲಿ ಈನೋ ಕೂಡ ಬಳಸ್ಕೊಳ್ಬೋದು. ಬಟ್ ಈನೋ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದಕ್ಕೋಸ್ಕರ ಜಸ್ಟ್ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾನೂ ಒಳ್ಳೆಯದಲ್ಲ, ಫರ್ಮೆಂಟೇಷನ್ ಮಾಡಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಈ ರೀತಿ ಪ್ಲೇಟ್ನ ಜೋಡಿಸ್ಕೊಂಡು ಆಲ್ರೆಡಿ ಗ್ಯಾಸ್ ಮೇಲೆ ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೆ. ಈ ರೀತಿ ಪ್ಲೇಟ್ನ ಜೋಡಿಸ್ಕೊಂಡು ಮೇಲ್ಗಡೆಯಿಂದ ಲಿಡ್ನ ಮುಚ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ನಾನು ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದಮೇಲೆ ತೋರಿಸ್ತಿದ್ದೀನಿ ಇಡ್ಲಿ ಯಾವ ರೀತಿ ಉಬ್ಕೊಂಡಿದೆ ಅಂತ ನೋಡ್ತಿದ್ದೀರಿ. ಅಡಿಗೆ ಸೋಡಾ ಹಾಕಿರೋದ್ರಿಂದ ಇಡ್ಲಿ ಉಬ್ಕೊಂಡೇ ಬರುತ್ತೆ. ಮೇಲ್ಗಡೆ ಒಂದ್ಸರಿ ಚೆಕ್ ಮಾಡಿಕೊಂಡು ಇಡ್ಲಿನ ನಾನು ಪ್ಲೇಟ್ನ ತೆಗೆದು ಆರಕ್ಕೆ ಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಎಡ್ಜಸ್ನ ಒಂದು ನೈಫ್ನ ಸಹಾಯದಿಂದ ಬಿಡಿಸ್ಕೊಂಡ್ರೆ ಆಯಿತು, ಇಡ್ಲಿ ಕರೆಕ್ಟಾಗಿ ರೆಡಿಯಾಗಿರುತ್ತೆ ನೋಡಿ. ಈ ರೀತಿ ಜೋಳದ ಹಿಟ್ಟನ್ನು ಹಾಕಿ, ಅಂದರೆ ಕೆಲವೊಂದು ಸರಿ ಮಕ್ಕಳು ಕೂಡ ಜೋಳದ ರೊಟ್ಟಿ ತಿನ್ನೋದು ಕಡಿಮೆ. ಇಂಥ ಸಮಯದಲ್ಲಿ ನೀವು ಇನ್ಸ್ಟೆಂಟಾಗಿ ಇಡ್ಲಿ ರವೆಗೆ ಉದ್ದಿನ ಬೇಳೆ ಬದಲಿಗೆ ಹಾಕಿ ಮಾಡ್ಕೊಳ್ಬೋದು. ಜೋಳದ ಹಿಟ್ಟನ್ನು ಹಾಕಿ ಇಡ್ಲಿನ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಒಂದು ಎರಡು ಪ್ಲೇಟಿಗೆ ಆಗುವಷ್ಟು ಮಾತ್ರ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ನಿಮಗೆ ಬೇಕು ಅಂತಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲೂ ಕೂಡ ಹಾಕ್ಕೊಳ್ಬೋದು. ಆದರೆ ಇಡ್ಲಿ ರವೆ ಹಾಕೋದ್ರಿಂದ ಜೋಳದ ಹಿಟ್ಟಿನ ಒಂದು ಇಡ್ಲಿ ತುಂಬಾ ಸಾಫ್ಟಾಗಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಚಿರೋಟಿ ರವೆಕ್ಕಿಂತ ಇಡ್ಲಿ ರವೆ ಜೊತೆಗೆ ಸೇರಿಸ್ಕೊಂಡು ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಜೋಳದ ಹಿಟ್ಟಿನ ಇಡ್ಲಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.